ಬೇಡ, ಸರ್ವೇನು ಬೇಕು ನಮ್ಗೆ, ಯಾವ ಸರ್ವೇನು ಬೇಕಾಗಿಲ್ಲ.
ಹಾಕಿದ್ದ ಓದಿ ಸೈನ್ ಹಾಕಿದ್ದಾರೆ. ಅದಕ್ಕೆ ಈ ರಿಪ್ಲೈ ನೋಡಿ. ಈ ರಿಪ್ಲೈ ಅಲ್ಲಿ ನಮಗೇನ್ ಅರ್ಥ ಆಗ್ತಾ ಇದೆ ಅಂದ್ರೆ, ಫೈನಲ್ ಫೈನಲ್ ನೋಟಿಫಿಕೇಶನ್ ಆಗಿರೋದನ್ನ ಬಿಟ್ಟು ಇನಿಷಿಯಲ್ ಅಲ್ಲಿ ಯಾವ್ದಾದ್ರು ಆಗಿದ್ರೆ ಮಾತ್ರ ನಾವು ಮಾಡ್ತೀವಿ ಅಂತ ಸ್ಪೆಸಿಫಿಕ್ ಆಗಿ ಮೆನ್ಷನ್ ಮಾಡಿದ್ರೆ, ಅದು ಅದು ನಮಗೆ ಇದು ರೈತರಿಗೆಲ್ಲ ದಾರಿ ತ ದಾರಿ ತಪ್ಪಿಸಿ, ದಿಕ್ ತಪ್ಪಿಸಿ, ಅವ್ರು ಅಲ್ಲಿಂದ ಹೋದ್ಮೇಲೆ, ಇದು ಹತ್ತು ದಿನ ಆದ್ಮೇಲೆ ನಮಗೆ ವಾಟ್ಸ್ಆಪ್ ಮುಖಾಂತರ ಬಂದಿರೋ ಲೆಟ್ರು. ಇದೇ ವಿಷಯ ಇದೇ ವಿಷಯ ದಯಾನಂದ್ ಭಂಡಾರಿ ಸರ್ ಅವರು ಅಲ್ಲಿ ಬಂದು ನಮ್ಮ ರೈತರ ಸಮ್ಮುಖದಲ್ಲಿ, ಐನೂರು ಜನ ಸಮ್ಮುಖದಲ್ಲಿ ಇದೇ ವಿಷಯನ ನಾವು ಅಂತಿಮ ಅಧಿಸೂಚನೆ ಹೊರಡಿಸಿದ್ದನ್ನ ನಾವು ತೆಗಿಯಲ್ಲಪ್ಪ, ಪ್ರಿಲಿಮಿನರಿ ಮಾತ್ರ ತೆಗಿತೀವಿ ಅಂತ ಹೇಳಿದ್ರೆ, ಅವತ್ತೇ ನಾವು ಅಲ್ಲಿ ಕೇಳ್ತಾ ಇದ್ವಿ, ಸರ್, ಪಾಣಿಯಲ್ಲಿ ಎಂಟ್ರಿ ಆಗಿರೋದೇ ಅಂತಿಮ ಅಧಿಸೂಚನೆ ಹೊರಡಿಸಿರೋ ಜಮೀನುಗಳು ಮಾತ್ರ. ನೀವು ಪ್ರಿಲಿಮಿನರಿಯಲ್ಲಿ ಯಾವ್ದ್ರಲ್ಲಿ ಬೇರೆ ಯಾವ್ದ್ರಲ್ಲೂ ಎಂಟ್ರಿ ಆಗ್ಲಿಲ್ಲ, ಅದ್ರಲ್ಲಿ ನೀವು ಸ್ಪೆಷಲ್ ಆಗಿ ತೆಗಿಯೋ ಅವಶ್ಯಕತೆನೂ ಇಲ್ಲ. ಬಟ್ ವಿಡಿಯೋ ಅಲ್ಲಿ ಇದೆ, ಮತ್ತೆ ಅವ್ರ ಲೆಟರ್ ಅಲ್ಲೂ ಇದೆ. ಅಂತಿಮ ಅಧಿಸೂಚನೆ ಹೊರಡಿಸಿರುವ ಜಮೀನುಗಳನ್ನ ನಾವು ಪಾಣಿಯಲ್ಲಿ ಏನ್ ಎಂಟ್ರಿ ಆಗಿದೆ ಕಾಲಮ್ ಲೆವೆನ್ ಅಲ್ಲಿ, ಅದನ್ನ ತೆಗೆದೇ ತೆಗಿತೀವಿ ಅಂತ ಹೇಳಿದ್ರೆ ನಾವು ಲೆಟರ್ ಸೈನು ಹಾಕ್ಸ್ಕೊಂಡಿದೀವಿ. ಬಟ್ ರಿಪ್ಲೈ ನೋಡಿದ್ರೆ ಹೆಂಗಿದೆ?
ಫೋರ್ ಮಾತ್ರ ಎಂಟ್ರಿ ಆಗಿದೆ ಸರ್. ಟ್ವೆಂಟಿ ಏಟ್ ಒಂದೇನಾದ್ರು ಇದ್ರೆ.
ಒಂದಾಗಿಲ್ಲ. ಆಯ್ನಾ?